ಮೈಸೂರಿನಲ್ಲಿ ಮೊಬೈಲ್ ಕಳ್ಳತನ ಮಾಡಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರ್ಟಿಐ ಕಾರ್ಯಕರ್ತ ಕೃಷ್ಣಮೂರ್ತಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಎರಡ್ ಸಾವಿರದ ಹದಿನಾರರ ಡಿಸೆಂಬರ್ ಇಪ್ಪತ್ತ್ ಮೂರರಂದು ವಿಜಯ ಬ್ಯಾಂಕಿಗೆ ಬಂದ ಕೃಷ್ಣಮೂರ್ತಿ ಬ್ಯಾಂಕ್ ಸಿಬ್ಬಂದಿಯೊಬ್ಬರ ಮೊಬೈಲ್ ಕಳ್ಳತನ ಮಾಡಿ ಹೋಗಿದ್ದ. ಕಳ್ಳತನದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಪೊಲೀಸರು ಸಿಸಿಟಿವಿ ದೃಶ್ಯ ಆಧರಿಸಿ ಆರ್ಟಿಐ ಕಾರ್ಯಕರ್ತ ಕೃಷ್ಣಮೂರ್ತಿಯನ್ನ ಬಂಧಿಸಿದ್ದಾರೆ. ಬ್ಯಾಂಕ್ನ ಸಿಬ್ಬಂದಿಯೊಬ್ಬರು ತಮ್ಮ ಮೊಬೈಲ್ ಅನ್ನ ಟೇಬಲ್ ಮೇಲೆ ಇಟ್ಟು ದಾಖಲೆಗಳನ್ನ ತೆಗೆದುಕೊಂಡು ಬೇರೆಡೆಗೆ ತೆರಳಿದ್ರು. ಈ ವೇಳೆ ಬ್ಯಾಂಕ್ಗೆ ಎಂಟ್ರಿಯಾದ ಕೃಷ್ಣಮೂರ್ತಿ ಟೇಬಲ್ ಮೇಲೆ ಮೊಬೈಲ್ ಇರುವುದನ್ನ ಗಮನಿಸ್ತಾನೆ. ದಾಖಲೆಗಳನ್ನ ನೋಡುವ ನೆಪದಲ್ಲಿ ಪೇಪರ್ಗಳಿಗೆ ಸ್ಟ್ಯಾಪ್ಲರ್ ಮಾಡ್ಕೊಳ್ತಾನೆ. ಮೊಬೈಲ್ ನೋಡಿ ತನ್ನ ಸುತ್ತಮುತ್ತ ಯಾರಾದ್ರೂ ಇದ್ದಾರಾ ಅಂತ ನೋಡ್ಕೊಳ್ತಾನೆ. ಬಳಿಕ ನಿಧಾನವಾಗಿ ಪೇಪರ್ಸ್ ನಡುವೆ ಮೊಬೈಲ್ ಅನ್ನ ಇಟ್ಕೊಂಡು ಪರಾರಿಯಾಗಿದ್ದ. ಎಲ್ಲಾ ದೃಶ್ಯ ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಈ ಸಂಬಂಧ ಮೊಬೈಲ್ ಮೊಬೈಲ್ ಅನ್ನ ಕಳೆದುಕೊಂಡ ಬ್ಯಾಂಕ್ ಸಿಬ್ಬಂದಿ ವಿವಿಪುರಂ ಠಾಣೆಯಲ್ಲಿ ದೂರನ್ನ ನೀಡಿದ್ರು. ಸೊ ದೃಶ್ಯದಲ್ಲಿ ನಾವು ಗಮನಿಸಬಹುದಾಗುತ್ತೆ, ಬ್ಯಾಂಕ್ನ ಸಿಬ್ಬಂದಿಯೊಬ್ಬರು ಮೊಬೈಲ್ ಅನ್ನ ಹಿಡ್ಕೊಂಡು ಬರ್ತಾರೆ. ನಂತರ ಟೇಬಲ್ ಮೇಲೆ ಅದನ್ನ ಇಡ್ತಾರೆ. ಇಟ್ಬಿಟ್ಟು ಅಲ್ಲಿಂದ ಕೆಲ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ಲಿ ಮಾಡುವ ಸಲುವಾಗಿ ಹಾಗೆ ಬೇರೆ ಕೆಲಸಗಳತ್ತ ಅವರ ಗಮನವನ್ನ ಹರಿಸ್ತಾರೆ. ಆ ದೃಶ್ಯ ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿರುವುದನ್ನ ನಾವು ನೋಡಬಹುದು. ಏನು ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಇದೇ ವ್ಯಕ್ತಿ ತನ್ನ ಮೊಬೈಲ್ ಅನ್ನ ಕಳೆದುಕೊಂಡಿರೋದು. ಈತ ತನ್ನ ಮೊಬೈಲ್ ನ ಬ್ಯಾಂಕ್ನ ಟೇಬಲ್ ಮೇಲೆ ಇಟ್ಟು ಆ ಅಲ್ಲಿಂದ ಎದ್ದು ಹೋಗ್ತಾರೆ. ಆ ಸಂದರ್ಭದಲ್ಲೇ ಅಲ್ಲಿಗೆ ಎಂಟ್ರಿ ಕೊಡೋದು ಆರ್ ಟಿ I ಕಾರ್ಯಕರ್ತ ಕೃಷ್ಣಮೂರ್ತಿ. ಅದಕ್ಕೂ ಮುಂಚೆ ಅಂದ್ರೆ ಕೃಷ್ಣಮೂರ್ತಿ ಬರುವ ಮುನ್ನ ಸಿಬ್ಬಂದಿ ತನ್ನ ಮೊಬೈಲ್ ಅನ್ನ ಟೇಬಲ್ ಮೇಲೆ ಇಟ್ಟು ತೆರಳ್ತಾರೆ. ಆಗ ನಡೆದ ದೃಶ್ಯಗಳು ಏನು, ಆಗ ನಡೆದ ಘಟನೆಯನ್ನ ನಾವು ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿರೋದನ್ನ ಗಮನಿಸಬಹುದಾಗಿದೆ. ತನ್ನ ಮೊಬೈಲ್ ಅನ್ನ ನೋಡ್ತಾ ಇದ್ದ ಸಿಬ್ಬಂದಿ ಮೊಬೈಲ್ ಅನ್ನ ಟೇಬಲ್ ಮೇಲಿಟ್ಟು ಕೆಲ ಕಾಗದ ಪತ್ರಗಳನ್ನ ಕೈಯಲ್ಲಿ ಹಿಡಿದು ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಸಾಕ್ತಾರೆ. ಆ ಸಂದರ್ಭದಲ್ಲೇ ಬ್ಯಾಂಕ್ನ ಒಳಗೆ ಆರ್ ಟಿ I ಕಾರ್ಯಕರ್ತ ಕೃಷ್ಣಮೂರ್ತಿ ಎಂಟ್ರಿ ಕೊಡ್ತಾನೆ. ಏನೋ ಎಂಟ್ರಿ ಕೊಟ್ಟ ನಂತರ ಕೃಷ್ಣಮೂರ್ತಿ ಯಾವ ರೀತಿಯ ಕೈಚಳಕವನ್ನ ತೋರಿಸಿದ್ದಾನೆ ಅನ್ನೋದನ್ನ ಕೂಡ ಸಿಸಿಟಿವಿಯಲ್ಲಿ ಸೆರೆ ಹಿಡಿಯಲಾಗಿರೋದನ್ನ ನಾವು ಗಮನಿಸಬಹುದಾಗಿದೆ. ಆ ಟೇಬಲ್ ಮೇಲೆ ಮೊಬೈಲ್ ಇರೋದನ್ನ ಗಮನಿಸಿದ ಕೃಷ್ಣಮೂರ್ತಿ ಯಾವುದೋ ಕಾಗದ ಪತ್ರವನ್ನ ಚೆಕ್ ಮಾಡ್ತಿರೋ ರೀತಿಯಲ್ಲಿ ಅಲ್ಲಿದ್ದ ಕೆಲ ಹಾಳೆಗಳನ್ನ ತಿರುವು ಹಾಕ್ತಾನೆ. ನಂತರ ಯಾರಾದ್ರೂ ನನ್ನನ್ನ ನೋಡ್ತಿದ್ದಾರಾ ಅನ್ನೋದನ್ನ ಕೂಡ ಗಮನಿಸ್ತಾನೆ. ಯಾರೂ ತನ್ನನ್ನ ನೋಡ್ತಿಲ್ಲ ಅನ್ನೋದು ಖಾತ್ರಿಯಾದ ನಂತರ ಕೆಲ ಪೇಪರ್ಸ್ ಅನ್ನ ಕೈಯಲ್ಲಿ ಇಟ್ಕೊಂಡಿರೋ ರೀತಿಯಲ್ಲಿ ಮಾಡ್ತಾ ಪೇಪರ್ಗಳ ನಡುವೆ ಮೊಬೈಲ್ ಅನ್ನ ಇಟ್ಕೊಂಡು ಅಲ್ಲಿಂದ ಈಸಿಯಾಗಿ ಕಾಲ್ ಕೀಳ್ತಾನೆ. ಈ ಎರಡು ದೃಶ್ಯವನ್ನ ಕೂಡ ಗಮನಿಸಬಹುದಾಗಿದೆ. ಟೇಬಲ್ ಮೇಲೆ ಬ್ಯಾಂಕ್ ಸಿಬ್ಬಂದಿ ತಮ್ಮ ಮೊಬೈಲ್ ಅನ್ನ ಇಟ್ಟು ಹೋಗೋದು, ನಂತರ ಕೃಷ್ಣಮೂರ್ತಿ ಬಂದು ಆ ಮೊಬೈಲ್ ಅನ್ನ ಏನೂ ಗೊತ್ತಿಲ್ಲದವನಂತೆ ಬಂದು ತೆಗೆದುಕೊಂಡು ಹೋಗೋದು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ತಿಂಗಳ ನಂತರ ಆರೋಪಿ ಕೃಷ್ಣಮೂರ್ತಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ರಾಮ್.
ರಾಮ್, ಹೇಳೋದಕ್ಕೆ ಆರ್ ಟಿ ಐ ಕಾರ್ಯಕರ್ತ ಆದ್ರೆ ಮಾಡಿರೋದು ಚೋರಿ ಕೆಲಸ. ಸೊ ಹೇಗೆ ಪತ್ತೆ ಆಯ್ತು ಈ ಮೊಬೈಲ್ ಕಳ್ಳತನದ ಪ್ರಕರಣ? ಏನೆಲ್ಲ ಡೀಟೇಲ್ಸ್ ಲಭ್ಯವಾಗಿದೆ ಈ ಬಗ್ಗೆ?
ಸ್ಮಿತಾ, ಎರಡು ತಿಂಗಳ ಹಿಂದೆ ಬ್ಯಾಂಕ್ ಒಂದರಲ್ಲಿ ಮೊಬೈಲ್ ಕಳ್ಳತನವಾಗಿತ್ತು. ಅದರ ಆರೋಪಿ ಎರಡು ತಿಂಗಳ ನಂತರ ಸಿಕ್ಕಿರುವಂತಹ ಘಟನೆ ಮೈಸೂರಿನಲ್ಲಿ ನಡೆದಿದೆ. ಮೈಸೂರಿನ ವಿವಿಪುರಂನಲ್ಲಿರುವಂತಹ ವಿಜಯ ಬ್ಯಾಂಕ್ ನಲ್ಲಿ ಮೊಬೈಲ್ ಒಂದು ಕಳ್ಳತನವಾಗಿತ್ತು. ಅಲ್ಲಿನ ಸಿಬ್ಬಂದಿಯೊಬ್ಬರ ಒಂದು ಮೊಬೈಲ್ ಕಳ್ಳತನವಾಗಿತ್ತು. ಈ ಬಗ್ಗೆ ಮೈಸೂರಿನ ವಿವಿಪುರಂ ಪೊಲೀಸರಿಗೆ ದೂರನ್ನ ನೀಡಿದ್ರು. ಆದ್ರೆ ಮೊಬೈಲ್ ಕಳ್ಳತನ ಹೇಗಾಗಿತ್ತು ಯಾವುದೂ ಸಹ ಅವರಿಗೆ ಗೊತ್ತಿರಲಿಲ್ಲ. ಆದ್ರೆ ಬ್ಯಾಂಕ್ ನ ಸಿಸಿ ಕ್ಯಾಮೆರಾವನ್ನ ಪರಿಶೀಲಿಸಿದಂತಹ ಸಂದರ್ಭದಲ್ಲಿ ಆರ್ ಟಿ ಐ ಕಾರ್ಯಕರ್ತ ಅಂತ ಹೇಳ್ಕೊಳ್ಳುವಂತಹ ಕೃಷ್ಣಮೂರ್ತಿ ಏನಿದ್ದಾರೆ ಅವರು ಮೊಬೈಲ್ ಕದ್ದಿರುವುದು ಗಮನಕ್ಕೆ ಬಂದಿದೆ. ಇವರು ಬ್ಯಾಂಕ್ ಬ್ಯಾಂಕ್ ದೃಶ್ಯಗಳಲ್ಲೂ ಸಹ ನೋಡಬಹುದು. ಬ್ಯಾಂಕ್ ನ ಒಳಭಾಗಕ್ಕೆ ಬಂದಿದ್ರು ಅವರು. ಸಾಕಷ್ಟು ಬಾರಿ ಬ್ಯಾಂಕ್ಗೆ ಬಂದಿರೋದ್ರಿಂದ ಅಲ್ಲಿ ಸಲುಗೆ ಇತ್ತು. ಹೀಗಾಗಿ ಒಳಗೆ ಬಂದಿದ್ರು. ಅಲ್ಲಿ ಕೆಲವು ಹಾಳೆಗಳನ್ನ ತೆಗೆದುಕೊಳ್ತಾ ಏನು ಸಿಬ್ಬಂದಿ ಮೊಬೈಲ್ ಅನ್ನ ಇಟ್ಟು ಹೋಗಿರ್ತಾರೆ, ಆ ಒಂದು ಹಾಳೆಗಳ ಮಧ್ಯದಲ್ಲಿ ಇಟ್ಕೊಂಡು ಆ ಮೊಬೈಲ್ ನ ತೆಗೆದುಕೊಂಡು ಹೋಗಿದ್ರು. ಇದು ಸಿಸಿ ಕ್ಯಾಮೆರಾದಲ್ಲಿ ದೃಶ್ಯಗಳು ರೆಕಾರ್ಡ್ ಆಗಿದ್ವು. ಈ ಬಗ್ಗೆ ಅವರು ವಿವಿಪುರಂನವರಿಗೆ ಒಂದು ದೃಶ್ಯಾವಳಿಗಳನ್ನ ನೀಡಿದಾಗ ಕೃಷ್ಣಮೂರ್ತಿಯನ್ನ ಈಗ ಮೈಸೂರಿನ ವಿವಿಪುರಂ ಪೊಲೀಸರು ಬಂಧಿಸಿದ್ದಾರೆ. ಬಂಧಿಸಿದ ವಿಚಾರಣೆ ವೇಳೆ ಅಥವಾ ಮೊಬೈಲ್ ಕಳ್ಳತನ ಮಾಡಿದ್ದನ್ನು ಸಹ ಒಪ್ಪಿಕೊಂಡಿದ್ದಾರೆ. ಹೀಗಾಗಿ ಆತನನ್ನ ಈಗ ನ್ಯಾಯಾಂಗ ಬಂಧನಕ್ಕೂ ಸಹ ವಿಧಿಸಲಾಗಿದೆ. ಎರಡು ತಿಂಗಳ ನಂತರ ಈ ಒಂದು ಪ್ರಕರಣ ಬಯಲಿಗೆ ಬಂದಿದೆ. ಇದರ ಜೊತೆಗೆ ಕೃಷ್ಣಮೂರ್ತಿ ಸಾಕಷ್ಟು ನಾನು ಆರ್ ಟಿ ಐ ಕಾರ್ಯಕರ್ತ ಅಂತ ಹೇಳಿ ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದ್ರು. ಈ ಹೋರಾಟ ಮಾಡ್ತಾ ಇದ್ದಂತವ್ರೆ ಈ ರೀತಿಯಾದಂತಹ ಮೊಬೈಲ್ ಕಳ್ಳತನ ಮಾಡಿರೋದು ನಿಜಕ್ಕೂ ದುರಂತ ಅಂತ ಹೇಳ್ಬೋದು. ಸ್ಮಿತಾ.
ಧನ್ಯವಾದ ರಾಮ್ ಮಾಹಿತಿಗಾಗಿ.